Friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಇದುವರೆಗೂ ಯಾರೂ ಮಾಡಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ, ಮೆಂತ್ಯ ಸೊಪ್ಪಿನ ಚಕ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಹೆಲ್ತಿ ಮೆಂತ್ಯ ಸೊಪ್ಪು ಅಂದ್ರೇ ಗೊತ್ತಲ್ವ ನಿಮಗೆ. ಅದನ್ನು ನಾನು ಆವಾಗಲೇ ಮೆಂತ್ಯ ಸೊಪ್ಪು ಬಿಡಿ ಇಟ್ಕೊಂಡಿದ್ದು ತೋರಿಸಿದ್ದೆ. ಇವಾಗ ಅದನ್ನು ನಾನು ಕಟರ್ಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ನಾನು ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಅಕ್ಕಿ ಹಿಟ್ಟು ಮತ್ತು ಹುರ್ಗಡ್ಲೆ ಪುಡಿ, ಖಾರದ ಪುಡಿ, ಇದು ಸೋಡಾ, ಒಂದು ಸ್ವಲ್ಪ ಉಪ್ಪು, ಇಷ್ಟೇ. ಬೇರೆದೇನು ಹಾಕ್ತಾ ಇಲ್ಲ. ಯಾಕೆ ಅಂದರೆ ಈ ಮೆಂತ್ಯ ಸೊಪ್ಪಿನ ಘಮ ಹೋಗ್ಬಿಡತ್ತೆ ಅಂತ ಹೇಳಿ ನಾನು ಇಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ಹುರ್ಗಡ್ಲೆ ಪುಡಿನೂ ಅಷ್ಟೇ, ಒಂದು ಬೌಲು, ಸಣ್ಣ ಬೌಲಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಖಾರದ ಪುಡಿ ನಿಮ್ಮ ಇಷ್ಟ, ಸೋಡಾನೂ ಅಷ್ಟೇ, ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ. ಇದನ್ನು ನಾನಿವಾಗ ಕಲಿಸ್ತೀನಿ ನೋಡಿ. ಫಸ್ಟು ಮೆಂತ್ಯ ಸೊಪ್ಪೆಲ್ಲ ಹಾಕ್ಕೊಂಡು ಬಿಡ್ತಾಯಿದ್ದೀನಿ. ಇದಕ್ಕೆ ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ತೀನಿ. ಮತ್ತು ಸೋಡಾನು ಅಷ್ಟೇ ಒಂದು ಕಾಲು ಸ್ಪೂನ್ನಷ್ಟು ಹಾಕ್ಕೊಂಡಿದ್ದೀನಿ. ಖಾರದ ಪುಡಿ ನಿಮ್ಮ ಮನೇಲಿ ಖಾರ ಹೇಗೆ ಬೇಕು ಅನ್ನೋದು ನೋಡಿಕೊಂಡು ನೀವು ಬಳಸ್ಬೋದು. ಇದನ್ನು ಹೀಗೆ ಕಲಿಸ್ತಾ ಕಲಿಸ್ತಾನೆ ನೋಡಿ. ಇವಾಗ ಇದಕ್ಕೆ ಮೆಂತ್ಯ ಸೊಪ್ಪು ಚೆನ್ನಾಗಿ ತೊಳೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಹುರ್ಗಡ್ಲೆ ಪುಡಿ ಇತ್ತಲ್ಲ ಅದನ್ನು ಹಾಕ್ಕೊಂಡು ಅದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಇದನ್ನು ಚೆನ್ನಾಗಿ ನಾದಿ ಕಲಿಸ್ಕೊಳ್ಬೇಕು, ಆವಾಗ ಚಕ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇದೆಲ್ಲ ರೆಡಿ ಮಾಡ್ಕೊಳ್ತಾ ಇರೋವಾಗಲೇ ನೀವು ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟಿದ್ರೆ ನಿಮ್ಮ ಕುಕ್ಕಿಂಗು, ನಿಮ್ಮ ಒಂದು ಮೆಂತ್ಯ ಸೊಪ್ಪಿನ ಚಕ್ಲಿ ಫಾಸ್ಟಾಗಿ ರೆಡಿ ಆಗಿಬಿಡುತ್ತೆ ನೋಡಿ. ಇದನ್ನು ಚೆನ್ನಾಗಿ ಹೀಗೆ ನಾದಿ ಕಲಿಸ್ಬಿಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ನೋಡಿಕೊಂಡು ನೀವು ಹಾಕ್ಕೋಬೋದು. ಇಲ್ಲಾಂದರೆ ನಾನಿವಾಗ ಇಟ್ ಹುರ್ಗಡ್ಲೆ ಪುಡಿ ಎಷ್ಟು ತೊಗೊಂಡಿದ್ನಲ್ಲ ಅದರ ಡಬಲ್ಗಿಂತ ಜಾಸ್ತಿ ಸ್ವಲ್ಪ ಎರಡೂವರೆ ಅಕ್ಕಿ ಹಿಟ್ಟು ತೊಗೊಂಡ್ರೆ ಒಂದು ಹುರ್ಗಡ್ಲೆ ತೊಗೊಳ್ಳಿ ನೀವು. ನೋಡಿ, ಇದನ್ನು ಹೀಗೆ ಚೆನ್ನಾಗಿ ನಾದಿ ಕಲಿಸ್ಕೊಳ್ಳಿ. ಈ ಥರ ಎಲ್ಲ ಆದಮೇಲೆ ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ ನೋಡಿ. ಈ ಥರ ನಾನು ಎಲ್ಲನೂ ಹಾಕ್ಕೊಂಡ್ಬಿಟ್ಟು ನಿಧಾನವಾಗಿ ಹೀಗೆ ಕಲಿಸ್ಕೊಂಡ್ಬಿಟ್ಟಿದ್ದೀನಿ. ನಾನು ಇದಕ್ಕೇನು ಕಾದೆಣ್ಣೆ ಆ ಥರ ಎಲ್ಲ ಏನೂ ಹಾಕಿಲ್ಲ. ಈಗ ಇದನ್ನು ನೀವು ನಿಮ್ಮ ಚಕ್ಲಿ ಒರಳಿಗೆ ಎಷ್ಟು ಹಿಡಿಯುತ್ತೆ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ, ಯಾಕೆಂದರೆ ಅದು ಅಂಟ್ಕೊಳ್ಳಲ್ಲ, ಆಮೇಲೆ ನಿಮ್ಗೆ ತೊಳೆಯೋದು ತುಂಬ ಸುಲಭ ಆಗುತ್ತೆ.
ಈ ಥರ ಒಂದು ಸ್ವಲ್ಪ ನೀರು ಕೈ ಮಾಡಿಕೊಂಡು ಚೆನ್ನಾಗಿ ಇಲ್ಲಿ ನೋಡಿ ಹೀಗೆ ಮಾಡ್ಕೊಳ್ಳಿ. ಮಾಡಿಕೊಂಡು ಇದನ್ನು ಇದರೊಳಗೆ ಹಾಕ್ಬಿಡಿ ಚಕ್ಲಿ ಒರಳೊಳಗೆ. ನಿಧಾನವಾಗಿ ಈಗ ಎಣ್ಣೆ ಕಾದಿದೆ ಅಲ್ವಾ, ಇದಕ್ಕೆ ಈಗ ಹಾಕ್ಕೊಂಡು ಬನ್ನಿ. ಏನು ಕಷ್ಟ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ. ನಾನು ಟ್ರಯಲ್ ಮಾಡಿಬಿಟ್ಟೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ಮೆಂತ್ಯ ಸೊಪ್ಪೇನು ಸಿಗದೇ ಇರೋದಲ್ಲ, ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ ಇದು. ಯಾಕೆ ಚೆನ್ನಾಗಿ ಬೇಯಕ್ಕೆ ಬಿಟ್ಬಿಡಿ ಅದನ್ನು, ಆಮೇಲೆ ತಿರುಗ್ಸೋಣ. ಅಷ್ಟೊತ್ತಿಗೆ ನೀವು ಇನ್ನೊಂದಕ್ಕೆ ನೀವು ರೆಡಿ ಮಾಡ್ಕೊಂಡು ಬಿಡ್ಬೋದು. ನೋಡಿ, ಏನು ಕಷ್ಟ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಕಿರೋ ಸಾಮಾನು ಏನೂ ಇಲ್ಲ. ನಾನು ಅಕ್ಕಿ ಹಿಟ್ಟು, ಖಾರದ ಪುಡಿ, ಉಪ್ಪು, ಒಂಚೂರು ಸೋಡಾ, ಎಲ್ಲ ಸಾಮಗ್ರಿನೂ ನಿಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇರೋ ಅಂಥದ್ದೇ ನೋಡಿ ಸಾಮಾನು ಹಾಕಿರೋದು ನಾನು. ಗ್ರೀನಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ. ಸಾಧಾರಣವಾಗಿ ಯಾರೂ ಮಾಡಲ್ಲ. ಮತ್ತು ಇದು ಗರ್ಗರಿಯಾಗಿ ಆಗಲ್ವೇನೋ ಅಂತ ನೀವೇನು ಹೆದರ್ಕೊಳ್ಳೋ ಅಷ್ಟಿಲ್ಲ, ತುಂಬ ಚೆನ್ನಾಗಿ ಗರ್ಗರಿಯಾಗಿ ಆಗತ್ತೆ. ಈ ಮಳೆಗಾಲದಲ್ಲಿ ಈ ಥರ ಸ್ನ್ಯಾಕ್ಸ್ ನೀವು ಮಾಡೋದ್ರಿಂದ ಮನೆಯವ್ರಿಗೂ ತುಂಬ ಇಷ್ಟ ಆಗುತ್ತೆ. ಮತ್ತು ಹೆಲ್ತಿ ಕೂಡ ಅಲ್ವಾ ಇದು. ಆರೋಗ್ಯಕ್ಕೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತೀವಿ ನಾವು ಲೇಡೀಸ್ ಅಡುಗೆ ಮಾಡೋರು. ಅವಾಗ ಇದು ಯಾವ ಥರದಲ್ಲೂ ನಿಮಗೆ ಹೆಲ್ತ್ಗೆ ಏನೂ ಹಾರಮ್ ಇಲ್ಲ. ಅದರಿಂದ ಇದನ್ನು ನೀವು ಈ ಆರಾಮಾಗಿ ಮಾಡ್ಬೋದು. ಸ್ವಲ್ಪ ಒಂದು ಡಬ್ಬಕ್ಕೆ ಹಾಕಿಟ್ಕೊಂಡ್ರೆ ಒಂದು ಎಂಟು ದಿವಸ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಾನು ಖಾರದ ಪುಡಿ ಜಾಸ್ತಿ ಹಾಕಿಲ್ಲ, ಯಾಕೆಂದರೆ ಆ ಗ್ರೀನ್ ಕಾಣಲಿ ಅನ್ನೋ ಉದ್ದೇಶದಿಂದನೇ ನಾನು ಜಾಸ್ತಿ ಹಾಕಿಲ್ಲ. ನೋಡಿದರೆ ಇವಾಗ ನೋಡಿ ಎಷ್ಟು ನೀಟಾಗಿ ಬರ್ತಾಯಿದೆ. ನಿಮಗೆ ಮಧ್ಯ ಮಧ್ಯ ಆ ಇದ್ರದ್ದು ಮೆಂತ್ಯ ಸೊಪ್ಪಿಂದು ಇದೂ ಕಾಣಿಸ್ತಾ ಇದೆ ನೋಡಿ. ಈ ಥರ ಒಂದು ಸ್ವಲ್ಪ ಸೈಡಿಗೆ ಹೀಗೆ ಇದು ಇಟ್ಕೊಂಡ್ಬಿಟ್ಟು ನೀವು ಒಂದು ತಟ್ಟೆಗೆ ಇದನ್ನು ಈ ಥರ ತೆಕ್ಕೊಂಡ್ಬಿಡಿ. ನೋಡಿ, ಮೆಂತ್ಯ ಸೊಪ್ಪಿನ ಚಕ್ಲಿ ನಾನು ರೆಡಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನನಗೆ ಗೊತ್ತಿರೋ ಹಾಗೆ ಇನ್ನೂ ತನಕ ಯಾರೂ ಮಾಡಿರಲ್ಲ. ಮೆಂತ್ಯ ಸೊಪ್ಪಿನ ಘಮ ಅಂತೂ ನೀವು ಚಕ್ಲಿ ತಿಂದಾಗಲೇ ನಿಮಗೆ ಗೊತ್ತಾಗತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಗರ್ಗರಿಯಾಗಿದೆ. ನೀವು ಖಂಡಿತ ಟ್ರೈ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಕಾಮೆಂಟ್, ಶೇರ್ ಮಾಡೋದನ್ನು ಕೂಡ ಖಂಡಿತ ಮರಿಬೇಡಿ. ನಮಸ್ಕಾರ.